ಹೋರಾಟ ಕುರಿತು ಕರೆ ಕೊ- ಕರೆ ಕೊಡ್ತಾ ಇದ್ದೀವಿ. ಹೋರಾಟ ಸಲುವಾಗಿ ಆ, ಸುಮಾರು ನಲವತ್ತು ವರ್ಷಗಳ ಹೋರಾಟದ ಎ ಜಿ ಸದಾಶಿವ ಹಾಗೂ ನ್ಯಾಯಮೂರ್ತಿ ಆಯೋಗ ಎ ಸಿ ಮಾಧುಸ್ವಾಮಿ ಅವರ ವರದಿ ಪರಿಗಣಿಸಿ ಆಗಸ್ಟ್ ಹದಿನೈದರ ಒಳಗೆ ಪರಿಶಿಷ್ಟ ಜಾತಿ ಮೀಸಲಾತಿ ಜಾರಿಗೊಳಿಸಬೇಕು. ಇಲ್ಲವಾದರೆ ರಾಜ್ಯ ವ್ಯಾ- ವ್ಯಾ- ವ್ಯಾಪ್ತಿ ಗಂಭೀರ ಸ್ವರೂಪದ ಹೋರಾಟ ನಡೆಸಲಾಗುವುದು. ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಇದುವರೆಗೆ ಕೇಂದ್ರ ಆ, ರಾಜ್ಯ ಸರ್ಕಾರದ ಕಾಂಗ್ರೆಸ್ ಆ, ಸಿದ್ದರಾಮಯ್ಯ ಸರ್ಕಾರದವರು ಒಳ ಮೀಸಲಾತಿ ನೀಡುತ್ತಿಲ್ಲ ಮತ್ತು ಒಳ ಮೀಸಲಾತಿ ನೀಡಲು ಮೀನಮೇಷ ಎನಿಸುತ್ತಿದ್ದಾರೆ. ಹಾಗಾಗಿ ಆಗಸ್ಟ್ ಒಂದರಂದು ನಾವು ಆ, ಈಗ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆದ್ರೂ ಕೂಡ ಇನ್ನೂ ಕೂಡ ಯಾವುದೇ ರೀತಿಯಲ್ಲಿ ಈಗ ರಾಜ್ಯ ಸರ್ಕಾರದವರು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಸುಮ್ಮನೆ ಕಾಲಹರಣ ಮಾಡತ್ತಾರ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ನಡೆಸಬೇಕಾಗತ್ತೆ. ಅದೇ ರೀತಿಯಾಗಿ ಆ, ಆಗಸ್ಟ್ ಒಂದರಂದು ಸಾಂಕೇತಿಕ ನಾವು ಹೋರಾಟ ಮಾಡಕ್ಕೆ ಆ, ರಾಜ್ಯವ್ಯಾಪಿ ಹಮ್ಮಿಕೊಂಡೇವಿ. ಎಲ್ಲಾ ತಾಲೂಕಿಂದ ಆ, ನಮ್ಮ ಜನಗಳು ಒಗ್ಗೂಟ, ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ನಾವು ಈ ಸ ಹೋರಾಟವನ್ನು ಹಮ್ಮಿಕೊಂಡೇವಿ.
ಆಗಸ್ಟ್ ವತಿಯಿಂದ ಒಂದು ಇವತ್ತ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ, ಸುಮಾರು ಮೂವತ್ತು ವರ್ಷಗಳ ನಂತರ, ಮೂವತ್ತು ವರ್ಷಗಳ ಸತತ ಹೋರಾಟದ ಹೋರಾಟ ಈ ಎ ಜೆ ಸದಾಶಿವ ಆಯೋಗದ ವರದಿಯನ್ನು ಸುಮಾ ಈ ಕಿ- ಇದು ಕಾಂಗ್ರೆಸ್ ಸರ್ಕಾರ ಮೀನಾಮೇಷ ಎಣಿಸ್ತದೆ. ಹೈ ಸುಪ್ರೀಂ ಕೋರ್ಟ್ ಆದೇಶ ಆದ್ರೂ ಒಂದು ವರ್ಷ ಗತಿಸಿತ್ತು. ಆಗಸ್ಟ್ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು. ಏನಂದ್ರೆ ಎ ಜೆ ಸದಾಶಿವ ಆಯೋಗ ವರದಿಯನ್ನು ಆ ಜಾರಿಗೆ ಮಾಡ್ರಿ ಅಂತ. ಈಗಾಗಲೇ ಆಂಧ್ರ ಮತ್ತು ತೆಲಂಗಾಣ ಮತ್ತು ಪಂಜಾಬ್ ರಾಜ್ಯದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಆದ ತಕ್ಷಣ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿ. ಬಟ್ ಸಿದ್ದರಾಮಯ್ಯ ಅವರ ಸರ್ಕಾರ ಏನಾಗ್ಯದ ಅಂತಂದ್ರ ಈ ನಮ್ಮ ಸಮಾಜಕ್ಕೆ ಮೂಗಿಗೆ ತುಪ್ಪ ವರ್ಷ ಅಂತ ಹೊರಟದ. ಇಲೆಕ್ಷನ್ ಬಂದ್ಗಳ ಏನ್ ಹೇಳ್ತಾರ, ಇಲ್ಲ ಮಾದ್ರು ಮಾದಿಗ ಜನಾಂಗದವ್ರಿಗೆ ನಾವು ಒಳ ಮೀಸಲಾತಿ ಕಲ್ಪಿಸ್ತೀವಿ, ಅವ್ರು ನಾವು ಅದನ್ನ ಏನಿದ್ದಿದ್ದು ನಾವು ಮಾಡ್ತೀವಿ. ಏನು ಮಾಡಿಲ್ಲ ಸಿದ್ದರಾಮಯ್ಯ ಸರ್ಕಾರ. ಮೊದಲ ಮೂಲ ಎಸ್ ಎಂ ಕೃಷ್ಣ ಇದ್ದಾಗ ಸರ್ಕಾರ ಏನಾಯ್ತು, ಎ ಜೆ ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡಿ ಜಾರಿಗೆ ಮಾಡಿದ ನಂತರ ನಮ್ಮ ಇದರ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಮಾನ್ಯ ಆ, ಬಸವರಾಜ ಬೊಮ್ಮಾಯಿ ಸಾಹೇಬರು ಈ ಒಳ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿತು. ಏನಂದ್ರ ಹದಿನೈದು ಇದ್ದಿದ್ದು ಹದಿನೇಳು ಮಾಡಿತ್ತು, ಎಸ್ ಟಿ ಪರಿಶಿಷ್ಟ ಜಾತಿ ಇದ್ದಿದ್ದು ಮೂರ್ ಇದ್ದಿದ್ದು ಏಳು ಮಾಡಿತ್ತು. ಈ ತರ ಹೆಚ್ಚಿಗೆ ಮಾಡಿದ್ರು ನಾವ್ ಯಾರ್ದು ಮತ್ತ ಮೀಸಲಾತಿಯನ್ನು ಯಾರು ಇನ್ನೊಂದು ಏನ್ ಅನ್ಯತಾ ಭಾವಿಸ್ತಾರೆ, ಏನ್ ಮಾಡ್ತಾರಂದ್ರ ಮೀಸಲಾತಿ ಇನ್ನೊಂದು ಜನಾಂಗಕ್ಕೆ ಇದ್ದದಂತದ್ದು ಮೀಸಲಾತಿ ಕಸ್ಕೊಂತೀವೇನು ನಾವು. ಮೀಸಲಾತಿ ದಯವಿಟ್ಟು ಯಾರು ಅಂತ ಕಸ್ಕೊಳಕತ್ತಿಲ್ಲ. ಇದ್ದ ಮೀಸಲಾತಿ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋ ಸಲಾದ ಹೋರಾಟ ಮಾಡ್ತೀವಿ ನಾವು. ಇದ್ದ ಮೀಸಲಾತಿಯಲ್ಲಿ ಜಾತಿ ಗಣತಿ ವರ ವರ ಜಾತಿ ಗಣತಿ ವರದಿ ಪ್ರಕಾರ ನಮಗ್ ಮೀಸಲಾತಿ ಕೊಡ್ರಿ ಅಂತ ನಾವು ಕೇಳಕತ್ತೀವಿ ಹೊರತು ಇನ್ನೊಬ್ರದ್ದು ಮೀಸಲಾತಿ ಕಸ್ಕೊಂಡು ನಮ್ಗೆ ಕೊಡು ಅಂತ ನಾವು ಕೇಳಕತ್ತಿಲ್ಲ. ಸುಮಾರು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಗತಿಸಿತು. ಒಂದು ವರ್ಷ ಗತಿಸಿದ್ರು ಸರ್ಕಾರ ಏನ್ ಹೇಳ್ತು ಅಂತಂದ್ರ ಮೊನ್ನೆ ಇಲೆಕ್ಷನ್ದಾಗ ಬಾಯ್ ಬಾಯ್ ಇಲೆಕ್ಷನ್ದಾಗ ಏನ್ ಹೇಳ್ತು, ಇಲ್ಲ ನಾನು ಆ ಸಿದ್ದರಾಮ ಇಲ್ಲ ನಾನು ಆ ತಕ್ಷಣ ಇಲೆಕ್ಷನ್ ಆದ ತಕ್ಷಣ ನಾವು ಘೋಷಣೆ ಮಾಡ್ತೀವಿ ಅಂತ ಹೇಳಿ ಇಲ್ಲಿವರೆಗೂ ಯಾವುದೇ ಘೋಷಣೆಯನ್ನು ಮಾಡಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಆದ ನಂತರ ಇವ್ರು ಯಾಕ್ರಿ ಸದಾ ಇನ್ನೊಂದು ಆಯೋಗ ರಚನೆ ಮಾಡುವಂತ ಅವಶ್ಯಕತೆ ಏನಿತ್ತು? ಸುಪ್ರೀಂ ಕೋರ್ಟ್ ದಿನ ಇವ್ರು ಹೆಚ್ಚಿನವರ ಅಲ್ಲ. ಸುಪ್ರೀಂ ಕೋರ್ಟ್ ಏನ್ ಆದೇಶ ಮಾಡದ ಅದನ್ನು ಪಾಲನೆ ಮಾಡ್ಬೇಕು ಹೊರತು ಅದ್ರ ವಿರುದ್ಧವಾಗಿ ಮತ್ತೊಂದು ಆಯೋಗ ರಚನೆ ಮಾಡಿ ಅಂದ್ರ ಇದನ್ನ ದಿನ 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 ಮುಂದೂಡುತ್ತೋ ಅಂದ್ರೆ ಇವ್ರೇನು ಇವರ ಮಾದಿಗರು ಏನೈತಲ್ಲ ಬಸವ ತತ್ವದ ಜನಾಂಗದವರು ಇವ್ರು ಯಾ ಏನೈತಂದ್ರೆ ಇವರು ಆ ಇದು ಮೃದು ಧೋರಣೆ ಅಂದ್ರೆ ಇವ್ರು ಹೇಳ್ದಂಗೆ ಕೇಳ್ತಾರ ಅನ್ನುವಂಥದ್ದು ಒಂದು ತಲೆಯಾಗಿ ಇಟ್ಕೊಂಡು ಇವ್ರಿಗೆ ಬರೀ ಕಾಲಹರಣ ಮಾಡ್ಕೊಂತ ಮುಂದಕ್ಕೆ ಹಾಕೋಂತ ಹೊಕ್ಕಾರ. ಅದಕ್ಕೆ ನಾವು ಇನ್ನೇನೈತಿ ಅಂದ್ರ ಇಷ್ಟು ದಿನ ಕುಂತಂಗ ಇನ್ನು ಇಷ್ಟು ದಿನ ಕುಂತಂಗ ನಮಗ್ ಕುಂದ್ರಾಕ ಆಗುದಿಲ್ಲ. ಯಾಕಂದ್ರ ಆಗಸ್ಟ್ ಒಂದನೇ ತಾರೀಕಿಗೆ ಒಂದು ವರ್ಷ ಆಯ್ತು. ಅವತ್ತು ಸಾಂಕೇತಿಕವಾಗಿ ಎಲ್ಲಾ ತಾಲೂಕು ಕೇಂದ್ರ ಆಡಳಿತದಲ್ಲಿ ಒಂದೇ ದಿನ ಸಾಂಕೇತಿಕವಾಗಿ ನಾವು ಧರಣಿಯನ್ನು ಮಾಡ್ತೀವಿ. ಇದಕ್ಕೇನಾದ್ರೂ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ದರೆ ಉಗ್ರ ಹೋರಾಟ ಮಾಡ್ತೀವಿ ನಾವು. ನಾವು ಜೈಲಿಗೆ ಹೋಗಕ್ಕೂ ಸಿದ್ಧ. ನಾವ್ ಎಷ್ಟ್ ಮಂದಿ ಜೈಲಿಗೆ ಹಾಕ್ತಾರೆ ಇವರು, ಜೈಲ್ ಸಾಲಂಗಿಲ್ಲ. ಎಲ್ಲಾ ನಮ್ಮ ಮಕ್ಕಳು ಮರಿ ಎಲ್ಲ ಕಟ್ಕೊಂಡು ಜೈಲಿಗೆ ಹಾಕ್ಲಿ. ನಾವ್ ಒಬ್ಬ ಜೈಲಿಗೆ ಹೋದ್ರು ನಾವು ಹೋದ್ವಿ ಅಂದ್ರೆ ಹಿಂದಿ ಎಲ್ಲಾ ಸಮುದಾಯದವರು ಜೈಲಿಗೆ ಬರ್ತಾರೆ. ಜೈಲ್ ಎಷ್ಟು ಮಂದಿ ತಡೀತದ ಇದು? ಯಾರನ್ನೂ ತಡೆಯಂಗಿಲ್ಲ. ಆದ್ರ ನಾವು ಹದಿನೈದನೇ ತಾರೀಕಿನ ಒಳಗ ಈ ಸದನದ ಒಳಗೆ ಏನಾದ್ರೂ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ಕೊಡ್ತೀನಿ ನಮ್ಮ ಸಮಾಜದಲ್ಲಿಂದ, ಹದಿನೈದನೇ ತಾರೀಕಿನ ಒಳಗ ಮಾಡದೇ ಇದ್ರ ಉಗ್ ಇದು ಜಿಲ್ಲಾ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ನಾವು. ನಾವು ಯಾವುದೇ ಇಲ್ಲ ಇದಕ್ಕೆ ನೇರವಾಗಿ ಉಗ್ರ ಹೋರಾಟದಲ್ಲಿ ಯಾರೇ ನಮ್ಮ ಸಮಾಜದವರಿಗೆ ಆಗ್ಲಿ ಅಥವಾ ನಮ್ಮ ಬಂಧು ಬಾಂಧವರಿಗೆ ಆಗ್ಲಿ ಏನೇ ಹಾನಿ ಉಂಟಾದ್ರೆ ಸಿದ್ದರಾಮಯ್ಯ ಸರ್ಕಾರ ಹೊಣೆ ಇದ್ರ. ಅವತ್ತ ರಕ್ತಪಾತ ಹರಿಲಿ ಅಥವಾ ಏನೇ ಹಾಳಾಗ್ಲಿ ಧ್ವಂಸ ಆಗ್ಲಿ ಅದಕ್ಕೆ ನಾವೆಲ್ಲ ಸಿದ್ಧರಿದೀವಿ. ಯಾಕಂದ್ರ ಎಷ್ಟು ಸಹನೆ ರೀ ನಮಗ, ಒಂದ್ ವರ್ಷ ಎರಡ್ ವರ್ಷ ಮೂವತ್ತು ವರ್ಷ ಅಥವಾ ಸತತವಾಗಿ ನಾವು ಬೇಡ್ತಾ ಇದ್ದೀವಿ, ನೋಡ್ರಿ ನಮಗ ಕೊಡ್ರಿ, ನಮಗ ಭಿಕ್ಷೆ ಕೊಡಕತ್ತಿಲ್ಲ ನೀವು ನಮ್ಮ ಸಮಾಜಕ್ಕ. ಆ ಅಂಕಿ ಸಂಖ್ಯೆಗಳ ಆಧಾರ ಮೇಲೆ ಮೇಲೆ ಮಾನ್ಯ ಆ ಎ ಜೆ ಸದಾಶಿವ ಮೂರ್ತಿಗಳು, ಮಾನ್ಯ ಸದಾ ಮುಖ್ಯಮಂತ್ರಿ ಇದರು ನ್ಯಾಯಮೂರ್ತಿಗಳು ಅಂಕಿ ಸಂಖ್ಯೆವಾಗಿ ಕರೆಕ್ಟ್ ಮಾಡಿಟ್ಟಾರ. ಮತ್ ಇನ್ನೊಂದು ಯಾಕೆ ಬೇಕ್ರಿ ನಿಮಗ ಇದನ್ ಮಾಡಾಕ, ಆಯೋಗ ಮಾಡಾಕ ಅಂದ್ರ ದಿನ ಮುಂದೂಡಕ. ಅದಕ್ಕೆ ನಾವು ಮುಂಬರುವ ದಿನಗಳಲ್ಲಿ ಹದಿನೈದನೇ ತಾರೀಕಿನ ಒಳಗಾಗಿ ಸಾಂಕೇತಿಕ ಧರಣಿ ಒಂದೇ ತಾರೀಕಿಗೆ ಮಾಡ್ತೀವಿ. ಹದಿನೈದನೇ ತಾರೀಕಿಗೆ ಒಳಗೆ ಈ ಸದನದಾಗ ಮಾಡದೇ ಇದ್ರ ಎಲ್ಲಾ ತಾಲೂಕು ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಅನಾಹುತ ಆದ್ರೆ ಇದಕ್ಕೆ ಸಿದ್ದರಾಮಯ್ಯನವರ ಕಾರಣ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ಇವತ್ತು ಎಲ್ಲಾ ನನ್ನ ಸಂಘಟನೆದವರು ಮತ್ತು ಎಲ್ಲಾ ತಾಲೂಕಿನೊಂದು ಎಲ್ಲಾ ತಾಲೂಕಿನಿಂದ ಮತ್ತು ಹೋಬಳಿ ಮಟ್ಟದಿಂದ ಗ್ರಾಮ ಮಟ್ಟದಿಂದ ಅವತ್ತ ಜಿಲ್ಲಾದ್ಯಂತ ದೊಡ್ಡ ಹೋರಾಟ ಮಾಡ್ತೀವಿ ನಾವು ಹದಿನೈದನೇ ತಾರೀಕಿಗೆ. ನಮ್ಮ ಆ ಅಧ್ಯಕ್ಷರು ಹೇಳ್ದಂಗ ಹದಿನೈದನೇ ತಾರೀಕು ದೊಡ್ಡ ಹೋರಾಟ ಆಗ್ತಾವ. ಆವತ್ತು ಸುಮಾರು ನಾವು ಎಣಿ ಬೆರಳಷ್ಟು ಎಣಿಕೆ ಅಂತ ಬರೋದಿಲ್ಲ. ಇವತ್ತೇನೈತಿ, ಎಲ್ಲರೂ ಏನಾಗ್ಯದ ಅಂತಂದ್ರೆ ಕೆಲವೊಂದಿಷ್ಟು ಅರ್ಜೆಂಟ್ ಆಗಿ ಮೀಟಿಂಗ್ ಕರೋದ್ರಿಂದ ಕೆಲವೊಂದಿಷ್ಟು ಮಂದಿ ಬಂದಿಲ್ಲ. ಇನ್ನೂ ವಿಷಯ ತಿಳಿಸ್ಬೇಕಾಗಿತ್ತು. ವಿಷಯ ಏನೈತಿ, ವಿಷಯ ತಿಳಿದಿಲ್ಲ. ಅವತ್ ಹದಿನೈದನೇ ತಾರೀಕಿಗೆ ಸುಮಾರು ಹತ್ತು ಹದಿನೈದು ಸಾವಿರ ಜನಸಂಖ್ಯೆಯನ್ನು ಕರೆಸಿ, ಹಳ್ಳಿ ಹಳ್ಳಿಯಿಂದ ಕರೆಸಿ ನಾವು ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ. ಅದಕ್ಕೆ ನನಗೆ ಸಿದ್ದರಾಮಯ್ಯ ಅವರಿಗೆ ಇದು ಕೊನೆಯ ಎಚ್ಚರಿಕೆ, ಈ ಸಲ ಮಾಡು ಇಲ್ಲವೇ ಮಡಿ ಅಂತ ಮಾಡಾಕಂತ ನಾವು ಇಷ್ಟಪಡ್ತೀವಿ.
ತಮ್ಮ ಹೆಸರು?
ಎಸ್ ಎಚ್ ಲೊಟಗೇರಿ ಅಂತ ವಕೀಲ್.